ನಮಸ್ಕಾರ ವಿದ್ಯಾರ್ಥಿಗಳಿಗೆ. ಇಂದು ನಾವು ಕನ್ನಡ ವಿಷಯ ಭಾಷೆಯಾಗಿ ಪ್ರಬಂಧದ ಒಂದಿಷ್ಟು ವಿಷಯಗಳನ್ನು, ವಿವರಣೆಗಳನ್ನು ಕುರಿತು ತಿಳ್ಕೊತ ಹೋಗೋಣ. ಇಲ್ಲಿ ಅಂತರ್ಜಾಲ ಮರುಪೂರಣಕ್ಕೆ ಕೈಗೊಳ್ಳಬೇಕಾದ ಕ್ರಮಗಳು. ಇವತ್ತು ಎಲ್ಲಿ ನೋಡಿದ್ರೂ ಅಕ್ರಮವಾಗಿ ಕಾರ್ಖಾನೆಗಳನ್ನು, ಕಟ್ಟಡಗಳನ್ನು ನಿರ್ಮಾಣ ಮಾಡ್ತಕ್ಕಂಥ ಇವತ್ತು ಬಂಡವಾಳಶಾಹಿಗಳು ಇಡೀ ಭೂಮಿಯ ಒಂದು ತೇವಾಂಶವನ್ನು, ಅಂದರೆ ಅಂತರ್ಜಲವನ್ನು ಕಡಿಮೆ ಮಾಡೋದರಲ್ಲಿ ಏನಪ್ಪ ಅಂದರೆ ಪ್ರಮುಖ ಪಾತ್ರರಾಗಿರ್ತಕ್ಕಂಥದ್ದನ್ನು ಇವತ್ತು ಸಮಾಜದಲ್ಲಿ ನಾವು ನೋಡ್ತಾ ಇದ್ದೀವಿ. ಅಂಥ ಒಂದು ಸಂದರ್ಭದಲ್ಲಿ ಇವತ್ತು ಸಮಾಜದ ಒಂದು ಯುವ ಜನತೆ, ಸಮಾಜ ಏನಪ್ಪ ಅಂದರೆ ಎಚ್ಚರಿಕೆಯಿಂದ ಬರುವಂಥ ದಿನಗಳಲ್ಲಿ ನೀರಿನ ಮಟ್ಟ ಹೆಚ್ಚಾಗಲಿಕ್ಕೆ ಅಂತರ್ಜಲ ಸಂರಕ್ಷಣೆ ಮಾಡುವಲ್ಲಿ ಭಾಳಷ್ಟು ಮುಖ್ಯವಾಗಿರ್ತಕ್ಕಂಥದ್ದು. ಹಾಗಾಗಿ ಮಕ್ಕಳೇ, ಇವತ್ತು ಮಕ್ಕಳಲ್ಲಿ ವಿಶೇಷವಾಗಿ ಮುಂದಿನ ಒಂದು ಪ್ರಜೆಗಳಾಗಿರ್ತಕ್ಕ ಪ್ರಜೆಗಳಾಗ್ತಕ್ಕಂಥ ನೀವೆಲ್ಲ ಈ ಒಂದು ಅಂತರ್ಜಲದ ಒಂದು ಮರುಪೂರ್ಣಕ್ಕೆ ಒಂದಿಷ್ಟು ಕ್ರಮಗಳನ್ನು ನಾವು ಕೈಗೊಳ್ಳಬೇಕಾಗ್ತದೆ ಮಕ್ಕಳೇ. ಸೊ ವಿಶೇಷವಾಗಿ ನಾವು ಪೀಠಿಗೆಯಲ್ಲಿ ನೋಡಿದಾಗ ಭೂಮಿಯ ಒಳಗೆ ಶೇಖರವಾಗಿರತಕ್ಕಂಥ ಜಲವೇ ಇಲ್ಲಿ ಅಂತರ್ಜಲ. ಯಾಕಂದರೆ ಇವತ್ತು ಹಳ್ಳಿಗಳಲ್ಲಿ ನಾವೇನಪ್ಪ ಅಂತಂದರೆ ಗ್ರಾಮ ಪಂಚಾಯತ್ ಆಗಿರ್ಬೋದು, ಏನಪ್ಪ ಅಂದರೆ ವಿಶೇಷ ಒಂದು ಕಾರ್ಯಕ್ರಮಗಳನ್ನು ಯೋಜನೆ ಹಾಕ್ಕೊಂಡು ಮನೆಯ ಮುಂದುಗಡೆನೆ ಒಂದು ನಮ್ಮ ಗುಡಿಸಲಿನ ಮುಂದುಗಡೆನೆ ಒಂದು ಇಂಗು ಗುಂಡಿಗಳನ್ನು ತೋಡ್ತಾ ಅಲ್ಲೇ ಆ ನೀರು ಏನಪ್ಪ ಅಂದರೆ ಹೊರಗಡೆ ಹಾರಿ ಬಿಡದೆ ಅಲ್ಲೇ ನೀರು ಒಳಗಡೆ ಹೋಗಿ ಅಲ್ಲೇ ಶೇಖರಣೆಯಾಗಿ ಭೂಮಿಯ ತೇವಾಂಶವನ್ನು ಇನ್ನೂ ಹೆಚ್ಚು ಮಾಡುವಲ್ಲಿ ಏನಪ್ಪ ಅಂದ್ರೆ ಇವತ್ತು ನಾವು ಗ್ರಾಮಗಳಲ್ಲಿ ನಾವು ಇಂಗು ಗುಂಡಿಗಳನ್ನು ನಾವು ನೋಡ್ತಾ ಇದ್ದೀವಿ ರಸ್ತೆ ಬದಿಯಲ್ಲಿ, ಮನೆಯ ಬದಿಯಲ್ಲಿ. ಸೊ ಹಾಗಾಗಿ ಆ ರೀತಿಯಲ್ಲಿ ನಾವೇನಪ್ಪ ಅಂದ್ರೆ ಅಂತರ್ಜಲವನ್ನು ಏನಪ್ಪ ಅಂದರೆ ಕಾಯ್ದುಕೊಳ್ಳಲು, ಕಾಪಾಡಿಕೊಳ್ಳಲು ಮತ್ತು ಅಂತರ್ಜಲವನ್ನು ಸಂರಕ್ಷಣೆ ಮಾಡುವಲ್ಲಿ ನಮ್ಮ ಪಾತ್ರ ಪ್ರಮುಖವಾಗಿರುತ್ತದೆ ಮಕ್ಕಳೇ. ಈ ವಲಯದಲ್ಲಿ ಶಿಲೆಗಳು ಮತ್ತು ಮಣ್ಣು ಏನಪ್ಪ ಅಂದರೆ ಸಂತೃಪ್ತವಾಗಿರುತ್ತವೆ. ಇದರ ಒಂದು ಮೇಲ್ಭಾಗವೇ ಅಂತರ್ಜಲ ಮಟ್ಟ ಅಂತ ಹೇಳ್ತೀವಿ. ಯಾಕಂದರೆ ಕೆಳಮಟ್ಟದಲ್ಲಿ ನೀರಿನ ಅಂಶ ಇದ್ದು ಮೇಲ್ಮಟ್ಟದಲ್ಲಿ ಏನಪ್ಪ ಅಂದರೆ ಮಣ್ಣು ಮತ್ತು ಶಿಲೆ, ಶಿಲೆಗಳಂದರೆ ಕಲ್ಲುಗಳು ಇರ್ತಕ್ಕಂಥ ಪ್ರದೇಶವನ್ನು ಸಂತೃಪ್ತವಾಗಿರ್ತಕ್ಕಂಥ ನೋಡ್ತೀವಿ ನಾವು. ಸೊ ಆ ಮಟ್ಟದಲ್ಲಿ ಮೇಲ್ಭಾಗವೇ ಏನಂತ ಕರಿತೀವಿ ನಾವು? ಅಂತರ್ಜಲ ಮಟ್ಟ ಅಂತೇಳಿ ಕರಿತೀವಿ. ಈ ಭೂಮಂಡಲದಲ್ಲಿ ವಾಸಿಸುವ ಸಕಲ ಜೀವರಾಶಿಗಳು ಚೈತನ್ಯದಾಯಕವಾಗಿ ಚೈತನ್ಯದಾಯಕವೇ ಅಂತರ್ಜಲ ಅಂತ ಹೇಳ್ತೀವಿ ನಾವು. ಅದರಲ್ಲೂ ಮಾನವನೇನಪ್ಪ ಅಂದರೆ ಆ ಒಂದು ಅಂತರ್ಜಲ ಇರೋದ್ರಿಂದ ಮಾನವ ತನ್ನ ಕಸುಬಾಗಿರ್ತಕ್ಕಂಥ ಕೃಷಿ, ಕೈಗಾರಿಕೆ ಸೇರಿದಂತೆ ಬಹುತೇಕ ಒಂದು ಎಲ್ಲ ಕ್ಷೇತ್ರಗಳಲ್ಲೂ ನೀರನ್ನು ಅತಿ ಹೆಚ್ಚವಾಗಿ ಏನಪ್ಪ ಅಂದರೆ ಬಳಕೆ ಮಾಡ್ತಕ್ಕಂಥ ಮಾನವ ಜೀವಿ ಇವತ್ತಿನ ಭೂಮಿಯಲ್ಲಿ ನೋಡ್ತೀವಿ ಮಕ್ಕಳೇ. ಆದರೆ ನೀರನ್ನು ಸಮರ್ಪಕವಾಗಿ ಸದ್ಬಳಕೆ ಮಾಡಿಕೊಳ್ಳದೆ ಅದನ್ನು ಏನು ಮಾಡ್ತಾ ಇದ್ದಾನೆ, ಭಾಳಷ್ಟು ವ್ಯರ್ಥ ಮಾಡ್ತಾ ಇದ್ದಾನೆ, ಅದನ್ನು ಸಂರಕ್ಷಣೆ ಮಾಡ್ತಾ ಇಲ್ಲ, ಅದನ್ನು ದುರುಪಯೋಗ ಮಾಡ್ತಾ ಇದ್ದಾನೆ. ದುರುಪಯೋಗಕ್ಕಿಂತ ಹೆಚ್ಚಾಗಿ ವ್ಯರ್ಥ ವೇಸ್ಟನ್ನು ಮಾಡ್ತಾ ಇದ್ದಾನೆ. ಇದು ಅಂತರ್ಜಲದ ಒಂದು ಪ್ರಮಾಣ ಕಡಿಮೆಯಾಗಲು ಮೂಲ ಕಾರಣ ಆಗಿರ್ತಕ್ಕಂಥದ್ದು ಮಕ್ಕಳೇ. ಆದ್ದರಿಂದ ನಾವು ಅಂತರ್ಜಲದ ಒಂದು ಪರಿಪೂರ್ಣ ಒಂದು ಮರುಪೂರ್ಣ ಅಂತಂದರೆ ಇಂದಿನ ದಿನಗಳಲ್ಲಿ, ಇಂದಿನ ಸಮಾಜದಲ್ಲಿ ಭಾಳಷ್ಟು ಅಗತ್ಯವಾಗಿರ್ತಕ್ಕಂಥದ್ದು ಮಕ್ಕಳೇ. ಹಾಗಾಗಿ ನಾವು ಈ ಒಂದು ಅಂತರ್ಜಲವನ್ನು ಕಾಪಾಡಿಕೊಳ್ಳೋದು ಭಾಳಷ್ಟು ಆದ್ಯ ಕರ್ತವ್ಯವಾಗಿದೆ. ಮಳೆಯೇ ಒಂದು ಅಂತರ್ಜಲದ ಪ್ರಾಥಮಿಕ ಮೂಲ ಒಂದು ಅಂಶವಾಗಿರ್ತಕ್ಕಂಥದ್ದು ಮಕ್ಕಳೇ. ಈ ಮಳೆಯ ಸಹಾಯದಿಂದ ಮಾನವ ನಿರ್ದಿಷ್ಟವಾದಂಥ ಒಂದು ಕಾರ್ಯಕ್ರಮಗಳನ್ನು ಅನುಷ್ಠಾನಗೊಳಿಸಿ ಉದ್ದೇಶಪೂರ್ವಕವಾಗಿ ಅಂತರ್ಜಲದ ಮರುಪೂರಣವನ್ನು ಅಧಿಕಗೊಳಿಸುವುದು ಮಕ್ಕಳೇ. ಹಾಗಾಗಿ ಅಂತರ್ಜಲ ಸಂರಕ್ಷಣೆ ನಮ್ಮೆಲ್ಲರ ಹೊಣೆಯಾಗಿರ್ತಕ್ಕಂಥದ್ದು. ಹೊಣೆ ಮೀನ್ಸ್ ನಮ್ಮ ಜವಾಬ್ದಾರಿ ಅಂತೇಳಿ ನಾವು ಇಲ್ಲಿ ಕರ್ತವ್ಯ ಅಂತೇಳಿ ನಾವು ಭಾವಿಸ್ಬೇಕು ಮಕ್ಕಳೇ. ಈ ದಿಶೆಯಲ್ಲಿ ಕೆಳಗಿನ ಒಂದಿಷ್ಟು ಪ್ರಯೋಜನಕಾರಿ ಏನಪ್ಪ ಅಂದರೆ ಎನ್ಸಬಲ್ಲಿರ್ತಕ್ಕಂಥ ಮಳೆ ನೀರು ಕೊಯ್ಲು ಪದ್ಧತಿಯನ್ನು ಅನುಸರಿಸುವುದು. ಯಾಕಂದರೆ ಇವತ್ತಿನ ದಿನಗಳಲ್ಲಿ ನೋಡಿ ಕಾಶ್ಮೀರ ಆ ಕಡೆ ಎಲ್ಲ ಆಸಾಮ್ ಕಡೆ ಎಲ್ಲ ಏನು ಮಾಡ್ತಾಯಿದ್ದಾರೆ ಮಕ್ಕಳೇ, ಮಳೆಯನ್ನು ಮಳೆ ನೀರನ್ನು ವ್ಯರ್ಥ ಮಾಡದೆ ನೀರು ಸುಮ್ಮನೆ ಹರಿಬಿಡದೆ ಅದನ್ನು ತಿರ್ಗಾ ಹೊಂಡಲ್ಲಿ ಒಂದು ಹೊಂಡಿನಲ್ಲಿ ಏನಪ್ಪ ಅಂದರೆ ಶೇಖರಣೆ ಮಾಡುವಲ್ಲಿ ಏನಪ್ಪ ಅಂದರೆ ಪ್ರಮುಖ ಪಾತ್ರ ವಹಿಸ್ತಾ ಇದ್ದಾರೆ. ಹಾಗಾಗಿ ಅದು ಮಳೆ ನೀರು ಕೊಯ್ಲು ಪದ್ಧತಿ ಅಂತಂದರೆ ಆ ಮಳೆ ನೀರನ್ನು ತಿರ್ಗಾ ಮತ್ತೆ ನಾವು ಬಳಕೆ ಮಾಡ್ತಕ್ಕಂಥದ್ದು ಅನ್ನೋದು ಒಂದು ಪದ್ಧತಿ ಮಕ್ಕಳೇ. ಅಂದರೆ ಮನೆಯ ಮೇಲ್ಛಾವಣಿಯ ಮೇಲೆ ಮಳೆ ಬಂದಾಗ ಆ ಬಿದ್ದಂತಹ ನೀರೇನಾಗ್ತಾ ಇದೆ ಮಕ್ಕಳೇ, ವ್ಯವಸ್ಥಿತವಾಗಿ ಒಂದು ಹೊಂಡ, ಒಂದು ಒಂದು ರಿಂಗ್ ಅಂತ ಏನು ಹೇಳ್ತೀವಿ, ಒಂದು ಒಂದು ಹೂಜು ಅಂತ ಏನು ಹೇಳ್ತೀವಿ ಗೊತ್ತಾ, ಆ ಹೂಜಿನಲ್ಲಿ ನೀರನ್ನು ಸಂಗ್ರಹಿಸ್ತಕ್ಕಂಥದ್ದನ್ನು ನಾವು ಮಳೆ ನೀರು ಕೊಯ್ಲು ಪದ್ಧತಿ ಅಂತ ಹೇಳ್ತೀವಿ. ಈ ಜ ಇಳಿಜಾರಿಗೆ ಅಡ್ಡಲಾಗಿ ಉಳಿಮೆಯನ್ನು, ಉಳಿಮೆ ಅಂದರೆ ಒಂದು ಪೈಪನ್ನು ಪೈಪನ್ನು ಮಾಡಿ ಆ ಕೃಷಿ ಹೊಲ ಗದ್ದೆಗಳಿಗೆ ನೀರು ಒಂದೇ ಒಂದೇ ಕಡೆಗೆ ಆ ಸಾಗ್ ಸಂಗ್ ಸಂಗ್ರಹವಾಗಿ ನೀರು ಇಂಗುವಂತೆ, ಅಂದರೆ ನೀರು ಹೋಗುವಂತೆ ಮಾಡ್ತಕ್ಕಂಥದ್ದು ನಾವು ನೋಡ್ತೀವಿ ಮಕ್ಕಳೇ. ಸೊ ವೈಜ್ಞಾನಿಕ ಕೃಷಿ ಹೊಂಡಗಳನ್ನು ನಿರ್ಮಿಸುವುದು ಮತ್ತು ಸಾವಯವ ಗೊಬ್ಬರಗಳನ್ನು ಬಳಕೆ ಮಾಡೋದ್ರಿಂದ ಮಣ್ಣಿನ ಫಲವತ್ತತೆ ಏನಾಗ್ತದೆ ಮಕ್ಕಳೇ, ಹೆಚ್ಚಾಗಿ ಏನಪ್ಪ ಅಂದರೆ ಕಂಡು ಬರ್ತದೆ ಮಕ್ಕಳಿಗೆ. ನೀರಿನ ಇಂಗುವ ಒಂದು ಪ್ರಮಾಣವೂ ಸಹ ಏನಾಗ್ತದೆ, ಹೆಚ್ಚಾಗ್ತದೆ. ಪ್ರಾಕೃತಿಕವಾಗಿ ಹರಿಯುವ ಹರಿದು ಹೋಗುವಂತಹ ಒಂದು ತೊರೆಗಳ, ಅಂದರೆ ನೀರು ಹೋಗ್ತಕ್ಕಂಥ ಏನಿದೆ ಪ್ರದೇ ಪ್ರದೇಶ, ಒಂದು ಸ್ಥಳ, ಇಳಿಜಾರು ಪ್ರದೇಶದಲ್ಲಿ ಏನಾಗ್ತಾ ಇದೆ, ಇಂಗು ಕೊಳ ಇಂಗು ಕೊಳಗಳನ್ನು ನಿರ್ಮಿಸುವುದರಿಂದ ಏನಾಗ್ತದೆ ಅಂದರೆ ಅಲ್ಲೇ ನೀರು ಶೇಖರಣೆ ಆಗುವಂತೆ ಮಾಡೋದ್ರಿಂದ ನೀರು ಹೆಚ್ಚು ಇಂಗುಗಳ ಅವಕಾಶ ಮಾಡಿಕೊಟ್ಟಂತಾಗ್ತದೆ ಮಕ್ಕಳು. ಅಂದರೆ ತೇವಾಂಶ, ಅಂತರ್ಜಲ ಹೆಚ್ಚಾಗಲಿಕ್ಕೆ ಸಹಾಯ ಆಗ್ತದೆ. ಈ ಖುಷ್ಕ ಭೂಮಿಯಲ್ಲಿರ್ತಕ್ಕಂಥ ಕೊರಕಲು ಪ್ರದೇಶದಲ್ಲಿ ಮಣ್ಣು ಕೊಚ್ಚಿ ಹೋಗುವುದರಿಂದ ತಡೆಯಲು ಒಣಕಲ್ಲಿನ ಒಂದು ತಡೆಗಳನ್ನು ಕಟ್ಟಲಾಗ್ತದೆ. ಅಂದರೆ ಇಲ್ಲಿ ನೀರು ಹಾದು ಹೋಗುವುದರ ಬದಲಿಗೆ ಅದನ್ನೇನು ಮಾಡ್ತಾ ಇದ್ದಾರೆ ಮಕ್ಕಳೇ, ಕಲ್ಲುಗಳನ್ನು ಇಟ್ಟು ಅಲ್ಲೇನಪ್ಪ ಅಂದ್ರೆ ಅಲ್ಲೇ ನೀರನ್ನು ನಿಂದ್ರಿಸೋ ಹಾಗೆ ಏನು ಮಾಡ್ತಾ ಇದ್ದಾರೆ ಇವತ್ತು ನಾವು ನೋಡ್ತಾ ಇದ್ದೀವಿ ಮಕ್ಕಳೇ. ಆ ಥರ ಮಾಡೋದ್ರಿಂದ ಏನಾಗ್ತಾ ಇದೆ, ನೀರಿನ ಅಂಶ ಅಲ್ಲೇ ಉಳ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ, ಅಂತರ್ಜಾಲ ಹೆಚ್ಚಾಗಲಿಕ್ಕೆ ಸಾಧ್ಯ ಆಗ್ತದೆ. ಸೊ ಜೊತೆಗೆ ಈ ಉಸುಕಿನ ಚೀಲದ ಆಣೆಗಳನ್ನು ನೋಡಿ, ನಾವು ಟ್ಯಾಂಕ್ ಈ ಡ್ಯಾಮ್ಗಳಲ್ಲಿ ನೋಡ್ತೀವಿ, ಕಾಲುವೆಗಳಲ್ಲಿ ನೋಡ್ತೀವಿ, ನೀರು ಅಲ್ಲೇ ಶೇಖರಣೆ ಆಗ್ಲಿಕ್ಕೆ ಏನು ಮಾಡ್ತಾ ಇದೀವಿ, ಒಂದಿಷ್ಟು ಚೀಲಗಳನ್ನು, ಉಸುಕಿನ ಚೀಲಗಳನ್ನು ಒಂದು ಹೆಚ್ಚು ಏನಪ್ಪ ಅಂದರೆ ಮೂಟೆಗಳನ್ನು ಅಡ್ಡ ಅಡ್ಡಗಾಲಿ ಇಟ್ಟು ಏನು ಮಾಡ್ತಾ ಇದೀವಿ, ಆ ನೀರನ್ನು ಬಳಕೆ ಮಾಡ್ತಾ. ಅದೇ ರೀತಿಯಾಗಿ ನೀರು ಎಲ್ಲೂ ಹರಿದು ಹೋಗ್ಲಾರ್ದೆ ನಾವೇನು ಮಾಡ್ತಾ ಏನು ಮಾಡಬೇಕಾಗಿದೆ ಮಕ್ಕಳೇ, ಉಸುಕಿನ ಚೀಲಗಳನ್ನು ಅಲ್ಲಿನ ಏನಪ್ಪ ಅಂದ್ರೆ ಭೂ ಸವಕಳಿ ಕಡಿಮೆಯಾಗಿ ನೀರಿನ ಒಂದು ಇಂಗಲು ಸಹಾಯಕವಾಗ್ತಕ್ಕಂಥದ್ದು ನೋಡ್ತೀವಿ ಮಕ್ಕಳೇ. ಹಾಗೆ ಈ ಕಾಲುವೆ ಬೋದುಗಳನ್ನು ಹೊಂದಿಕೊಂಡು ಸಮಾನಾಂತರದಲ್ಲಿರುವಂತೆ ಭೂಮಿಯನ್ನು ನಾವು ನಿರ್ಮಿಸ ಮಾಡಬೇಕಾಗ್ತದೆ ಮಕ್ಕಳು. ಅಂದರೆ ಆ ನೀರನ್ನು ಒಂದು ಸದುಪಯೋಗ ಸರಿಯಾಗಿ ಬಳಕೆ ಆಗುವ ರೀತಿಯಲ್ಲಿ ಅದನ್ನು ನಾವು ನಿರ್ಮಿಸ ಮಾಡಬೇಕಾಗ್ತದೆ, ನಿರ್ಮಾಣ ಮಾಡಬೇಕಾಗ್ತದೆ ಮಕ್ಕಳೇ. ಇದರಿಂದ ಭೂಮಿಯ ಒಂದು ಭೂಮಿಯ ಆಳಕ್ಕೆ ಚಲಿಸಿ, ಅಂದರೆ ನೀರು ಅಲ್ಲೇ ಶೇಖರಣೆಯಾಗಿ ಭೂಮಿಯ ಆಳದಲ್ಲಿ ಹೋಗಿ ಒಂದು ಅಂತರ್ಜಾಲ ಸಂಗ್ರಹ ಏನಾಗ್ತದೆ, ಆ ಪ್ರದೇಶ ಹೆಚ್ಚು ತೇವಾಂಶ ಮತ್ತು ಅಂತರ್ಜಾಲ ಹೆಚ್ಚಾಗಿ ಪ್ರದೇಶವನ್ನು ಮುಟ್ಟಲು ಸಾಧ್ಯ ಆಗ್ತದೆ ಮಕ್ಕಳೇ. ಹಾಗಾಗಿ ಕೊಳವೆ ಬಾವಿಗಳ ಮರುಪೂರಣ ಆಗ್ತದೆ. ಹಾಗಾಗಿ ಬೋರ್ವೆಲ್ಗಳು ಇವತ್ತೇನಾಗ್ತಾ ಇದ್ದಾವೆ, ಎಲ್ಲಿ ಬೋರ್ವೆಲ್ ಬೋರ್ವೆಲ್ಗಳನ್ನು ತೋಡಿದ್ರು ಸಹ ನೀರು ಬರದ ಕಾರಣ ಏನಪ್ಪ ಅಂದರೆ ಅಲ್ಲಿ ನೀರಿನ ಅಂಶ ತೇವಾಂಶ ಇರದೇ ಇರೋದ್ರಿಂದ. ಸೊ ಈ ಥರ ಒಂದು ನೀರಿನ ಶೇಖರಣೆ, ನೀರಿನ ಅಂಶ ಅಲ್ಲೇ ತಡೆಗಟ್ಟೋದ್ರಿಂದ, ಹಾರು ಹರಿದು ಹೋಗುವ ಬದಲು ಅಲ್ಲೇ ತಡೆಗಟ್ಟೋದ್ರಿಂದ ಕೊಳವೆ ಬಾವಿಗಳು ಮತ್ತೆ ಏನಪ್ಪ ಅಂದರೆ ಬಳಕೆ ಆಗುವಂತೆ ಕೊಳವೆ ಬಾವಿಗಳನ್ನು ತೋಡ್ಲಿಕ್ಕೆ ತೋಡಿದಾಗ ನೀರಿನ ಅಂಶ ಇರಲಿಕ್ಕೆ ಸಾಧ್ಯ ಆಗ್ತದೆ ಮಕ್ಕಳೇ. ಅಂದರೆ ಕೊಳವೆ ಬಾವಿ ಕೊರೆಯುವ ಸಂದರ್ಭದಲ್ಲಿ ಬಂದಿರುವಂಥ ಕಲ್ಲಿನ ಪದರುಗಳ ವಿವರ, ಬೋರ್ವೆಲ್ ಕೊರೆಯುವ ಆಳ, ಕೇಸಿಂಗ್ ಪೈಪ್ನ ವಿವರ ಇತ್ಯಾದಿ ಗಮನದಲ್ಲಿಟ್ಕೊಂಡು ಏನು ಮಾಡಬೇಕಾಗಿದೆ ಮಕ್ಕಳೇ, ಇಂಗು ಗುಂಡಿಗಳನ್ನು ನಿರ್ಮಿಸಬೇಕಂದ್ರೆ ನೀರಿನ ಅಂಶ ಅಲ್ಲೇ ಶೇಖರಣೆ ಆಗೋ ರೀತಿಯಲ್ಲಿ ಮಾಡುವಂತೆ ನಾವು ತಯಾರಿ ಮಾಡ್ಕೋಬೇಕಾಗ್ತದೆ. ಆಗ ಮಾತ್ರ ನೀರಿನ ಅಂಶ, ತೇವಾಂಶ ಮತ್ತು ಈ ಒಂದು ಅಂತರ್ಜಲ ಹೆಚ್ಚು ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಮಕ್ಕಳೇ. ಸೊ ಹಾಗಾಗಿ ಒಟ್ಟಿನಲ್ಲಿ ನಾವು ಉಪಸಂಹಾರದಲ್ಲಿ ನೋಡಿದಾಗ ಈ ಎಲ್ಲ ಕ್ರಮಗಳಿಂದ ಅಂತರ್ಜಲ ಮರುಪೂರ್ಣಗೊಳಿಸ್ಬೋದು ಮಕ್ಕಳೇ. ನಮ್ಮ ಒಂದು ಜವಾಬ್ದಾರಿ ನಮ್ಮ ಒಂದು ಜವಾಬ್ದಾರಿ ಏನಿದೆ ಅದನ್ನು ಸಂರಕ್ಷಣೆ, ಅದನ್ನು ಮತ್ತು ನೀರಿನ ಅಂಶ ಅಂತರ್ಜಲ ಮಾಡೋದ್ರಿಂದ ಮರು ಏನಪ್ಪ ಅಂದರೆ ನೀರಿನ ಬಳಕೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ, ನೀರಿನ ಅಂಶ ಹೆಚ್ಚು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಅಂತರ್ಜಲದ ಮರುಪೂರಣೆಯೇ ಮಾನವನ ಏಕಮೇವ ಉದ್ದೇಶ. ಏಕಮೇವ ಅಂದರೆ ಎಲ್ಲರ ಒಂದು ಉದ್ದೇಶ ಆಗಿರಬೇಕು. ಆ ಒಂದು ಗುರಿ ಉದ್ದೇಶ ಅಥವಾ ಗುರಿ ಆಗದೆ ಏನಪ್ಪ ಅಂದರೆ ತನ್ನ ಜಾಣತನದಿಂದ ನೀರು ಎಲ್ಲಿ ಪೋಲಾಗದಂತೆ, ಅದು ಮತ್ತೆ ನೀರು ಎಲ್ಲೋ ಹೊರಟೋಗ್ಲಂತ ಅಲ್ಲಿ ಶೇಖರಣೆ ಆಗುವಂಥ ಪ್ರತಿಯೊಬ್ಬ ವ್ಯಕ್ತಿಯ ಕರ್ತವ್ಯ ಆಗಿದ್ದು ಆ ಒಂದು ಜಾಣತನದಿಂದ ಅಂತರ್ಜಲದ ಸರಿಯಾದ ಬಳಕೆಯನ್ನು ಮಾಡಿಕೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ. ಅಂದರೆ ಅಂತರ್ಜಲದ ಮರುಪೂರಣ ಮತ್ತು ಅದರ ಬಳಕೆ ಇವೆರಡರ ಸಮತೋಲನವನ್ನು ಅರಿಯುವಂತೆ ನೋಡಿಕೊಳ್ಬೇಕಾಗ್ತದೆ. ಒಬ್ರಿಗೊಬ್ರು ಒಬ್ರಿಗೊಬ್ರು ಏನಪ್ಪ ಅಂದರೆ ಹೊಂದ್ಕೊಂಡು ಏನಪ್ಪ ಅಂದರೆ ಸಹಬಾಳ್ವೆಯನ್ನು ಮಾಡಿಕೊಂಡು ಸಹಕಾರದಿಂದ ಏನಪ್ಪ ಅಂದರೆ ಅದನ್ನು ಸಂರಕ್ಷಣೆ ಮಾಡುವಲ್ಲಿ ನಾವು ಪ್ರಮುಖ ಪಾತ್ರ ನಿರ್ವಹಿಸಬೇಕಾಗ್ತದೆ. ಅಂತರ್ಜಲದ ಅತಿಯಾದ ಒಂದು ಬಳಕೆಯಿಂದ ಅಪಾಯವು ತಪ್ಪಿಲ್ಲ ತಪ್ಪಿದ್ದಲ್ಲವೆಂಬುದನ್ನು ಸದಾ ನೆನಪಿನಲ್ಲಿಟ್ಟುಕೊಳ್ಬೇಕು. ಈ ಅಂತರ್ಜಲದ ಅತಿಯಾದ ಬಳಕೆಯಿಂದ ಏನಪ್ಪ ಅಂದರೆ ಅಪಾಯವು ತಪ್ಪಿದ್ದಲ್ಲ ಅಂದರೆ ನೋಡಿ ನಾವು ಅದನ್ನು ಬಳಕೆ ಮಾಡ್ಕೋಬೇಕು. ಎಲ್ಲಿ ಬೇಕಲ್ಲಿ ನಾವು ಬೋರ್ವೆಲ್ಗಳನ್ನು ಹಾಕಿ ಅದನ್ನು ಹಾಗೆ ಬಿಟ್ಟು ಸಣ್ಣ ಸಣ್ಣ ಮಕ್ಕಳು ಅದರಲ್ಲಿ ಒಳಗಡೆ ಏನಪ್ಪ ಅಂದರೆ ಸಿಕ್ಕಾಕೊಳ್ಳುವಂಥ ರೀತಿಯಲ್ಲಿ ಅಪಾಯಗಳನ್ನು ನಾವು ಮುಂಜಾಗ್ರತೆಯನ್ನು ತಡೆಗಟ್ಟಿ ಅದು ಸರಿಯಾದ ಉಪಯೋಗವನ್ನು ಮಾಡಿಕೊಳ್ಳಿಕ್ಕೆ ನಾವು ಮುಂದೆ ಆಗಬೇಕು. ಅಲ್ಲದೆ ಸಾರ್ವಜನಿಕರು ಮತ್ತು ಸರ್ಕಾರದ ನಡುವೆ ಸಹಕಾರವಿದ್ದಾಗ ಮಾತ್ರ ಸಮೂಹಕ ಜವಾಬ್ದಾರಿಯಿಂದ ಅಂತರ್ಜಾಲದ ಸಂರಕ್ಷಣೆಯನ್ನು ನಾವು ಸಾಧ್ಯ ಆಗಲಿಕ್ಕೆ ಸಾಧ್ಯ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಸೊ ಒಟ್ಟಿನಲ್ಲಿ ನಾವೆಲ್ಲರೂ ಏನಪ್ಪ ಅಂತಂದರೆ ಒಗ್ಗಟ್ಟಾಗಿ ಈ ಅಂತರ್ಜಾಲವೆಂಬ ಅಂತರ್ಜಲ ಎಂಬುದನ್ನು ಅಮೃತಧಾರೆ ಏನಪ್ಪ ಅಂದ್ರೆ ನೀರು ನಮಗೆ ಜೀವನದ ನಾಡಿ, ಜೀವನದ ಅವಶ್ಯಕ. ಸೊ ಹಾಗಾಗಿ ಅದನ್ನು ಸಂರಕ್ಷಣೆ ಮಾಡುವಲ್ಲಿ ಉಳಿಸೋಣ, ಜೊತೆಗೆ ಸಕಲ ಜೀವಿಗಳನ್ನು ಸಂರಕ್ಷಿಸೋಣ, ರಕ್ಷಿಸೋಣ. ಅಂದರೆ ನಾವು ಮಾನವ ಜೀವಿ ಅಲ್ಲದೆ ಜೊತೆಗೆ ಭೂಮಿಯಲ್ಲಿ ಸಾವಿರಾರು ಜೀವಿಗಳೇನಪ್ಪ ಅಂದ್ರೆ ಭೂಮಿಯಲ್ಲಿ ವಾಸ ಮಾಡ್ತಾ ಮಾಡ್ತಾ ಇದ್ದಾವೆ. ಸೊ ನಮ್ಮ ಹಾಗೆ ಆ ಜೀವಿಗಳಿಗೂ ಸಹ ನೀರಿನ ಅವಶ್ಯಕತೆ ಇರೋದ್ರಿಂದ ಪ್ರಾಣಿ ಪಕ್ಷಿಗಳು ಸಹ ವನ್ಯ ಜೀವಿಗಳು ಸಹ ಏನಪ್ಪ ಅಂದರೆ ಜೀ ಜೀವನದಲ್ಲಿ ಭೂಮಿಯಲ್ಲಿ ವಾಸ ಮಾಡೋದ್ರಿಂದ ಅವುಗಳನ್ನು ರಕ್ಷಿಸುವಲ್ಲಿ ನಾವು ಪ್ರಮುಖ ಪಾತ್ರ ನಿರ್ವಹಿಸಬೇಕಾಗ್ತದೆ ಅಂತ ಹೇಳ್ತಾ ಇಂದು ಈ ಒಂದು ನೀರಿನ ಒಂದು ಅಂತರ್ಜಲ ಏನಪ್ಪ ಅಂದರೆ ರಕ್ಷಣೆಗೆ ಸಂರಕ್ಷಣೆ ಮಾಡುವಲ್ಲಿ ಪ್ರಮುಖ ನಾವು ಕ್ರಮಗಳನ್ನು ಕೈಗೊಂಡಾಗ ಮಾತ್ರ ಏನಪ್ಪ ಅಂದರೆ ನೀರಿನ ಮಟ್ಟ ಹೆಚ್ಚು ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅನ್ನೋದನ್ನು ನಾವಿಲ್ಲಿ ತಿಳ್ಕೊತಾ ಹೋಗೋಣ. ನಮಸ್ಕಾರ ಮಕ್ಕಳೇ.